Welcome to Shikshanave Shakti Spardha creative Navodaya Morarji Sainika Tarabeti Kendra Shivamogga. ನಾನು ನಿಮ್ಮ ಮಂಜು ಸರ್. ಈ ವಿಡಿಯೋದಲ್ಲಿ ಬಂದಿದ್ದೀರಾ the best book ನವೋದಯಕ್ಕೆ ಏನು ಓದಬೇಕಂತ ಹೇಳಿ ಬಂದಿದ್ದೀರಾ. ತಮಗೆಲ್ಲರಿಗೂ ಕೂಡ 100% ವೆರಿ ವೆರಿ ಯೂಸ್ಫುಲ್ ಮಾಹಿತಿಯನ್ನು ಕೊಡ್ತೇನೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ 2025ಕ್ಕೆ ನೀವು ಎಕ್ಸಾಮಿನೇಷನ್ಸನ್ನು ಬರೀಲಿಕ್ಕೆ ಹೋಗ್ತಾ ಇದ್ದೀರಾ. ಇಲ್ಲಿ ಕಳೆದ 2 ವರ್ಷಗಳ ಹಿಂದೆ ಇದ್ದಂತಹ ಒಂದಿಷ್ಟು ಡಿಫಿಕಲ್ಟ್ ಏರಿಯಾಗಳಾದಂತಹ ಮ್ಯಾಥಮೆಟಿಕ್ಸಲ್ಲಿ 4-5 ಭಾಗಗಳನ್ನು ತೆಗೆದುಹಾಕಿದ್ದಾರೆ ಜವಾಹರ್ ನವೋದಯ ವಿದ್ಯಾಲಯ ಸೆಲೆಕ್ಷನ್ ಆಯ್ಕೆ ಕಮಿಟಿಯವರು. ಯಾಕೆ ಅಂತ ಹೇಳಿದರೆ, ಈಗ ಕಾಲ, ದೂರ, ವೇಗ, time, distance, speed, simple interest ಈ ರೀತಿಯಾಗಿರ್ತಕ್ಕಂತಹ ದೊಡ್ಡ ದೊಡ್ಡ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳ್ತಕ್ಕಂತಹ ಸಿಲೆಬಸ್ ಕಂಟೆಂಟನ್ನು ತೆಗೆದುಹಾಕಿದ್ದಾರೆ. ಅದರ ಸಂಬಂಧ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಆನ್ಲೈನ್ ಮೋಡ್ ಹಾಗೆ ಆಫ್ಲೈನ್ ಮೋಡಲ್ಲಿ ತರಬೇತಿಯನ್ನುಗೊಳಿಸಿ the best book Kannada ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಏನನ್ನ ಕಲಿಬೇಕಾಗಿದೆ, ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯನ್ನು ಬರೆದು ಅಲ್ಲಿ ಆಯ್ಕೆ ಆಗಬೇಕು ಅಂತ ಹೇಳಿದರೆ ಏನನ್ನು ಕಲಿಬೇಕಾಗಿದೆ ಅದನ್ನು 2 ಮೆಥಡಲ್ಲಿ ಪ್ರಿಂಟ್ ಹಾಕಿದ್ದೀವಿ. ಒಂದು ಟ್ರೆಡಿಷ್ನಲ್ ಮೆಥಡ್, ಇನ್ನೊಂದು ಶಾರ್ಟ್ಕಟ್ ಮೆಥಡ್. ನೀವು ಪ್ರವೇಶ ಪರೀಕ್ಷೆಯನ್ನು ಬರೀತಕ್ಕಂತಹ ವಿದ್ಯಾರ್ಥಿಗಳು ಶಾರ್ಟ್ಕಟ್ ಮೆಥಡಲ್ಲಿ ನೀವು ಗಣಿತವನ್ನು ಕಲಿಯೋದ್ರಿಂದ ನಿಮಗೆ ಎಕ್ಸಾಮಿನೇಷನ್ಸ್ ಹಾಲಲ್ಲಿ ತುಂಬ ಟೈಮ್ ಸೇವ್ ಆಗುತ್ತೆ. ಹಾಗೆ ಮುಂದಿನ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲೂ ಕೂಡ ನೀವು ವೆರಿ ಸಕ್ಸಸ್ಫುಲ್ ಆಗ್ತೀರಾ. ಸೊ ಹಾಗಾದರೆ ಈ ನಮ್ಮ ಶಿಕ್ಷಣವೇ ಶಕ್ತಿ ಶಿವಮೊಗ್ಗ ಇವರ ಈ ನೋಟ್ಬುಕ್ಗಳು ಹೇಗೆ ಮಾಡಿದ್ದೀವಿ ಅಂತ ಹೇಳಿದರೆ, ಮೊದಲನೇ ಪುಸ್ತಕ, ಇಲ್ಲಿ ಒಟ್ಟು 2 ಪುಸ್ತಕಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇದು ಮಾರಾಟಕ್ಕಲ್ಲ, ಕೇವಲ ನಮ್ಮಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಪಡಿತಕ್ಕಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಅರ್ಥ ಆಗುತ್ತೆ ಇದು. ಯಾಕಂದರೆ ವೆರಿ ಶಾರ್ಟ್ಕಟ್ ಮೆಥಡಲ್ಲಿ ಪ್ರಿಪೇರ್ ಮಾಡಿದ್ದೀವಿ. ಮೊದಲನೇ ಪುಸ್ತಕದಲ್ಲಿ, ಈ ಪುಸ್ತಕದಲ್ಲಿ ಏನು ಮಾಡಿದ್ದೀವಿ ಅಂತ ಹೇಳಿದರೆ, ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಬೇಕಾಗಿರ್ತಕ್ಕಂತಹ ಸಿಲೆಬಸ್ ವೈಸ್ ಅದು ಹೇಗೆ ಮಾಡ್ತೀವಿ, ಈ ವರ್ಷ 2025ರಲ್ಲಿ ಬರ್ತಕ್ಕಂಥ ಅವರು ಪ್ರಾಸ್ಪೆಕ್ಟ್ಸಲ್ಲಿ ಏನನ್ನು ಇವ್ಯಾಲ್ಯುವೇಟ್ ಮಾಡ್ತೀವಂತ ಹೇಳ್ತಾ ಇದ್ದಾರೆ. ಆ ಇವ್ಯಾಲ್ಯುವೇಟ್ ಮಾಡ್ತಕ್ಕಂತಹ ಏರಿಯಾಗಳನ್ನು ಎರಡೂ ಲ್ಯಾಂಗ್ವೇಜಲ್ಲಿ ಶಾರ್ಟ್ಕಟ್ ಮತ್ತು ಸಾಂಪ್ರದಾಯಿಕ ಪದ್ಧತಿ ಎರಡರಲ್ಲೂ ಕೂಡ ಇಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ಈ ಪುಸ್ತಕ ಕಂಪ್ಲೀಟ್ ಮಾನಸಿಕ ಸಾಮರ್ಥ್ಯ, ಲ್ಯಾಂಗ್ವೇಜ್ ಸೆಕ್ಷನ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು. ಈ ಮೊದಲನೇ ಪುಸ್ತಕ ನಿಮಗೆ ಸಿಲೆಬಸನ್ನು ಹೇಗೆ ಕರ್ಕೊಂಡೋಗುತ್ತೆ, ನಿಮಗೆ ಯಾರು ಹೇಳ್ಕೊಟ್ಟಿಲ್ಲ ಅಂದರೂ ಕೂಡ ಲೈನ್ ಬೈ ಲೈನ್ ಹೇಗೆ ಮ್ಯಾಥಮೆಟಿಕ್ಸನ್ನು ಸಾಲ್ವ್ ಮಾಡಬೇಕು. ಇಂಗ್ಲೀಷ್ ಮೀಡಿಯಮ್ನವರಾಗಿರ್ತೀರ, ಅರ್ಥ ಆಗಿಲ್ಲ ಅಂದರೆ ಕೆಳಗಡೆ ಕನ್ನಡದಲ್ಲಿ ಕೊಟ್ಟಿದ್ದೀವಿ. ಪೇರೆಂಟ್ಸ್ಗಳು ಇಂಗ್ಲೀಷ್ ಚೆನ್ನಾಗಿ ಬಂದಿಲ್ಲ, ಮಗ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ, ನನಗೆ ಹೇಳ್ಕೊಡ್ಲಿಕ್ಕೆ ಬರ್ತಾ ಇಲ್ಲ ಅನ್ನೋ ಪ್ರಮೇಯವನ್ನು ಕೂಡ ತೆಗೆದುಹಾಕಿದ್ದೀವಿ. ಎರಡೂ ಲ್ಯಾಂಗ್ವೇಜಲ್ಲಿ ಕೊಟ್ಟಿದ್ದೀವಿ. ತುಂಬ ನೀಟಾಗಿ ಅರ್ಥ ಆಗುತ್ತೆ, 100% ಅರ್ಥ ಆಗುತ್ತೆ ಇದು ಈ ಪುಸ್ತಕ. ಇನ್ನು ಎರಡನೇ ಪುಸ್ತಕ ಇಲ್ಲಿ ಏನು ಮಾಡಿದ್ದೀವಿ ಅಂತ ಹೇಳಿದರೆ, ಜಾಸ್ತಿ ನಾನು ಮ್ಯಾಥಮೆಟಿಕ್ಸನ್ನೇ ಫೋಕಸ್ ಮಾಡ್ತಾ ಇದ್ದೀನಿ.
ಎಲ್ಲಿಂದ ಜವಾಹರ್ ನವೋದಯ ಪ್ರವೇಶ ಪರೀಕ್ಷೆ ಯಾವ ವರ್ಷದಿಂದ ಪ್ರಾರಂಭವಾಯಿತು ಆ ವರ್ಷದಿಂದ ಏನು ಮಾಡಿದ್ದೀವಿ, ಫಾರ್ ಎಕ್ಸಾಂಪಲ್ ನಂಬರ್ ಸಿಸ್ಟಮ್ ಸಂಖ್ಯಾ ಪದ್ಧತಿ ಎನ್ನುವ ಒಂದು ಮೊದಲನೆಯ ಪಾಠ ಪ್ರತಿ ವರ್ಷ ಅಂದರೆ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ಪ್ರತಿ ವರ್ಷ ಯಾವ ರೀತಿಯಾಗಿ ಆ ಕಂಟೆಂಟ್ ಮೇಲೆ ಆ ಚಾಪ್ಟರ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ರು, ಆ ಪ್ರಶ್ನೆಗಳನ್ನು ಕೇವಲ ನಂಬರ್ ಸಿಸ್ಟಮಿಂದನೇ ಹೆಚ್ಚು ಕಡಿಮೆ ನಿಮಗೆ ಸುಮಾರು ಒಂದು 40 ಪ್ರಶ್ನೆಗಳನ್ನು ತೆಗೆದಿದ್ದೀವಿ. ನೆಕ್ಸ್ಟ್ ಬರುತ್ತೆ ಪ್ಲೇಸ್ ವ್ಯಾಲ್ಯೂ ಫೇಸ್ ವ್ಯಾಲ್ಯೂ. ಪ್ರತಿ ವರ್ಷ ಪ್ಲೇಸ್ ವ್ಯಾಲ್ಯೂ ಫೇಸ್ ವ್ಯಾಲ್ಯೂ, ಮುಖಬೆಲೆ ಮತ್ತು ಸ್ಥಾನ ಬೆಲೆ, ಇಲ್ಲಿ ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದರೋ ಅದೇ ರೀತಿ ತಕ್ಕೊಂಡಿದ್ದೀವಿ. ಅದನ್ನು ಮೊದಲು ಪ್ರಾಕ್ಟೀಸ್ ಮಾಡಿಸ್ತೀವಿ, ಆ ನಂತರದಲ್ಲಿ ಹೋಗ್ತೇವೆ ಸಂಭವನೀಯ 2025ರಲ್ಲಿ ಸಂಭವನೀಯ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅನ್ನೋದನ್ನು ನೆಕ್ಸ್ಟು ಪ್ರಶ್ನೆಗಳನ್ನು ತಯಾರು ಮಾಡಿದ್ದೀವಿ. ಎಂಟೈರ್ ಪುಸ್ತಕದಲ್ಲಿ ಎಲ್ಲೂ ಕೂಡ ಒಂದೇ ಒಂದು ಕೀ ಆನ್ಸರನ್ನು ನಾವು ಕೊಟ್ಟಿರೋದಿಲ್ಲ. ಸಿಂಗಲ್ ಕೀ ಆನ್ಸರ್ ಕೂಡ ಈ ಪುಸ್ತಕದಲ್ಲಿ ಕೊಟ್ಟಿಲ್ಲ. ಸರ್, ಕೀ ಆನ್ಸರ್ ಇಲ್ಲ ಅಂದರೆ ಹೇಗೆ ಪ್ರಾಕ್ಟೀಸ್ ಮಾಡೋದು ಸರ್ ಅಂತನಾ? ಸೊ ಕೀ ಆನ್ಸರ್ ಇಲ್ಲದೇ ಹೇಗೆ ಪ್ರಾಕ್ಟೀಸ್ ಮಾಡೋದು ಅನ್ನೋ ಪ್ರಮೇಯ ಇಲ್ಲ. ನಮ್ಮ ಇನ್ಸ್ಟಿಟ್ಯೂಷನ್ ಕಾಂಟ್ಯಾಕ್ಟ್ ನಂಬರ್ ಪ್ಲೀಸ್. ಇಲ್ಲೇನು ಮಾಡ್ತೀವಿ, ಈ ಎರಡೂ ಪುಸ್ತಕಗಳನ್ನು ನಿಮ್ಮ ಮನೆಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ಲಾಗುತ್ತೆ. ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸ್ಕೊಟ್ಟ ನಂತರದಲ್ಲಿ ಪ್ರತಿ ದಿವಸ ಆ ಪುಸ್ತಕದಲ್ಲಿ ಏನನ್ನು ನಾವು ಪ್ರಿಂಟ್ ಮೀಡಿಯಾ ಕೊಟ್ಟಿದ್ದೀವೋ, ಏನನ್ನು ನಿಮಗೆ ಮನೆಗೆ ಕಳಿಸ್ಕೊಟ್ಟಿದ್ದೀವೋ ಅದು ಕಂಪ್ಲೀಟ್ ವಿಡಿಯೋ ಕ್ಲಾಸಸ್ಗಳನ್ನು ಪ್ರತಿದಿನ ಸಂಜೆ 6 ಗಂಟೆಗೆ ನಿಮ್ಗಳಿಗೆ ಕಳಿಸ್ತಾ ಹೋಗ್ತೀವಿ. ನೀವು 6 ಗಂಟೆಗೇ ವಾಚ್ ಮಾಡಬೇಕಂತ ಏನಿಲ್ಲ, ಯಾವುದೇ ಟೈಮಲ್ಲಾದರೂ ಕೂಡ ನೀವು ಅದನ್ನು ವಾಚ್ ಮಾಡ್ಬೋದು. 100% ಅರ್ಥ ಆಗುತ್ತೆ. ಸರ್, ಬುಕ್ಸ್ ತಕ್ಕೊಂಬಿಟ್ಟಿದ್ದೀವಿ, ಡೈಲಿ ಕ್ಲಾಸಸ್ ಬರ್ತಾ ಇದೆ, ಸುಮ್ಮನೆ ಆಗುತ್ತಾ? ನೋ, ಹಾಗಲ್ಲ. ಇದೊಂದು ವಿಶೇಷವಾಗಿರ್ತಕ್ಕಂತಹ ಪ್ರವೇಶ ಪರೀಕ್ಷೆ. 5ನೇ ತರಗತಿ ವಿದ್ಯಾರ್ಥಿಗಳಿಗೆ ತನ್ನ ಜೀವನದಲ್ಲಿ ಮೊಟ್ಟ ಮೊದಲನೇದಾಗಿ ಬಂದಿರತಕ್ಕಂತಹ ಪ್ರವೇಶ ಪರೀಕ್ಷೆ. ಹಾಗಾಗಿ ಮೊದಲು ಗಣಿತದಲ್ಲಿ ಎಷ್ಟು ಪಾರ್ಟನ್ನು ಕೊಟ್ಟಿದ್ದಾರೆ, ಗಣಿತದಲ್ಲಿ ಎಷ್ಟು ಸಿಲೆಬಸನ್ನು ಕೊಟ್ಟಿದ್ದಾರೆ ಅಂತ ನೋಡ್ತೀವಿ. ಎಷ್ಟು ಸಿಲೆಬಸನ್ನು ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ಒಂದು 12 ಚಾಪ್ಟರ್, 14 ಚಾಪ್ಟರ್ ಮೇಲೆ ಪ್ರಶ್ನೆಗಳನ್ನು ತಯಾರು ಮಾಡ್ತಾರೆ. ಮೊದಲು ನೀವು ಏನು ಮಾಡಬೇಕು, ಫಸ್ಟು ನಮ್ಮ ಶಿಕ್ಷಣವೇ ಶಕ್ತಿಯಿಂದ ತಂದಿರತಕ್ಕಂತಹ ಮೆಟೀರಿಯಲ್ಸಲ್ಲಿ ಇವತ್ತು ಮೊದಲನೆಯ ದಿವಸ ಕೇವಲ ನಾನು ಏನು ಮಾಡಬೇಕು, ಸಂಖ್ಯಾ ಪದ್ಧತಿ ಪಾಠವನ್ನು ಈ ಮೊದಲನೇ ಪುಸ್ತಕದಲ್ಲಿ ನೋಡಬೇಕು. ಚೆನ್ನಾಗಿ ಇದನ್ನು ಓದ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಕ್ಲಾಸ್ ಬಂದಿರುತ್ತೆ, ಅದನ್ನು ನೀವು ಚೆನ್ನಾಗಿ ವಾಚ್ ಮಾಡಬೇಕು. ಆ ನಂತರದಲ್ಲಿ ಈ ಪುಸ್ತಕದಲ್ಲಿ ಸಂಖ್ಯಾ ಪದ್ಧತಿಯಲ್ಲಿ ಬಂದಿರತಕ್ಕಂತಹ ಪ್ರಶ್ನೆಗಳು ಯಾವ್ಯಾವ ಇದ್ದಾವೆ ಅದನ್ನು ನೀವು ಸೊಲ್ಯೂಷನ್ ಮಾಡಬೇಕು. ನೀವು ಸೊಲ್ಯೂಷನ್ ಮಾಡಿರೋದು ಸರಿನಾ ತಪ್ಪು ಅನ್ನೋದು ವಿಡಿಯೋ ಕ್ಲಾಸಸ್ ಮೂಲಕ ನಿಮಗೆ ಹೇಳ್ಕೊಡ್ಲಾಗುತ್ತೆ.
ಅದ್ರ ಜೊತೆಗೆ ಎಕ್ಸಾಮನ್ನು OMR ಶೀಟಲ್ಲಿ ಅಟೆಂಡ್ ಮಾಡ್ತೀರಾ. ಈ OMR sheet ಕನಿಷ್ಠ 5 OMR ಶೀಟ್ಗಳನ್ನು ಕೂಡ ಈ ನೋಟ್ಸ್ಗಳ ಜೊತೆಗೆ ನಿಮಗೆ ಕಳಿಸ್ಕೊಡ್ತೀವಿ. ನೀವು ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡಬೇಕು. ಸೊ ಇಲ್ಲಿ ಈ ಚಾನಲನ್ನು ನೀವು ಕಂಪ್ಲೀಟ್ ನೋಡ್ತಾ ಇದ್ದೀರಾ. ಜವಾಹರ್ ನವೋದಯ ಪ್ರವೇಶ ಪರೀಕ್ಷೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಗ್ರಾಮೀಣ ಭಾಗದ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಒಂದು ಉತ್ತಮವಾಗಿರ್ತಕ್ಕಂತಹ ಶಿಕ್ಷಣವನ್ನು ಪಡೀಲಿಕ್ಕೆ ಕೇಂದ್ರ ಸರ್ಕಾರದಿಂದ ರಚಿತವಾಗಿರ್ತಕ್ಕಂತಹ ಈ ಶಾಲೆ ನಿಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದೊಂದು ಶಾಲೆ ಇದೆ. 80 ವಿದ್ಯಾರ್ಥಿಗಳನ್ನು ಒಂದು ವರ್ಷಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. 3 ಸಬ್ಜೆಕ್ಟನ್ನು ಇವ್ಯಾಲ್ಯುವೇಟ್ ಮಾಡಲಾಗುತ್ತೆ. ಮೊದಲನೇ ಸಬ್ಜೆಕ್ಟ್ ನಿಮಗೆ ಮಾನಸಿಕ ಸಾಮರ್ಥ್ಯ. Pen please, 1 second. Okay, ಮೊದಲನೇದು ಮೆಂಟಲ್ ಎಬಿಲಿಟಿ ಅಂತ ಕರಿತೀವಿ, ಕನ್ನಡದಲ್ಲಿ ಮಾನಸಿಕ ಸಾಮರ್ಥ್ಯ ಅಂತ ಕರಿತೀವಿ. 40 ಪ್ರಶ್ನೆಗಳನ್ನು ಎವ್ಯಾಲ್ಯುವೇಟ್ ಮಾಡ್ತಾರೆ. ಒಂದು ಪ್ರಶ್ನೆಗೆ 1.25 ಅಂಕ ಇರುತ್ತೆ, ಟೋಟಲ್ 50 ಅಂಕ ಇರುತ್ತೆ. ಸರ್ ಏನು ಸರ್ ಇದು ಮೆಂಟಲ್ ಎಬಿಲಿಟಿ ಅಂತನ? ಇದೇ ಶಿಕ್ಷಣವೇ ಶಕ್ತಿನ ಫಸ್ಟ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳೋ ಮಾಹಿತಿ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಟಚ್ ಇರುತ್ತೆ, ಆಲ್ ನೋಟಿಫೈಡ್ ಆಗಿರಿ. ನಿಮ್ಮ ಅಭಿಪ್ರಾಯ, ವಿಡಿಯೋ ನೋಡ್ತಿರುವಾಗ ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕೂಡ ಈ ಕಮೆಂಟ್ ಬಾಕ್ಸ್ ಕೆಳಗಡೆ ನಿಮ್ಮ ಅಭಿಪ್ರಾಯವನ್ನು ಹಾಕಿ. ಪ್ರತಿಯೊಂದು ಅಭಿಪ್ರಾಯಗಳಿಗೂ ಶಿಕ್ಷಣವೇ ಶಕ್ತಿ ರಿಪ್ಲೈ ಕೊಡುತ್ತೆ ಅಂತ ಹೇಳ್ತಾ, ಇದು ಮಾನಸಿಕ ಸಾಮರ್ಥ್ಯದ ಕಂಪ್ಲೀಟ್ ವಿಡಿಯೋಗಳನ್ನು ನಾನು ನನ್ನ ಲೈವ್ ಕ್ಲಾಸಸ್ಸಲ್ಲಿ ಕೊಟ್ಟಿದ್ದೀನಿ. ಜಸ್ಟ್ ಒಂದು 5 ಲೈವ್ ಕ್ಲಾಸ್ ನೋಡಿ ಸಾಕು, 50ಕ್ಕೆ 50 ಮಾರ್ಕ್ಸ್ 100% ತಕ್ಕಂತೀರ, ನೋ ಡೌಟ್ ಅಟ್ ಆಲ್, 50 ಮಾರ್ಕ್ಸ್. ಇನ್ನು ಮ್ಯಾಥ್ಸ್, ಗಣಿತ 20 ಪ್ರಶ್ನೆಯನ್ನು ಕೇಳಲಾಗುತ್ತೆ. ಇಲ್ಲೂ ಕೂಡ 1.25 ಅಂಕ, 25 ಟೋಟಲ್ ಮಾರ್ಕ್ಸ್ ಬರುತ್ತೆ. 20 ಪ್ರಶ್ನೆಗಳಿಗೆ 1.25 ಮಾರ್ಕ್ಸ್ ಕೊಟ್ಟರೆ 25 ಮಾರ್ಕ್ಸ್ ಬರುತ್ತೆ. ಇನ್ನು ಲ್ಯಾಂಗ್ವೇಜ್, ಭಾಷಾ ಪರೀಕ್ಷೆ 20 ಪ್ರಶ್ನೆಗಳು, 1.25 ಅಂಕ, 25 ಒಟ್ಟು ಅಂಕ, ಒಟ್ಟು 100 ಅಂಕ, 80 ಪ್ರಶ್ನೆ. 80 ಪ್ರಶ್ನೆಗಳಿಗೆ 100 ಅಂಕಕ್ಕೆ ಈ ಪ್ರವೇಶ ಪರೀಕ್ಷೆಯನ್ನು ಎವ್ಯಾಲ್ಯುವೇಟ್ ಮಾಡ್ತಾರೆ. ಇದರಲ್ಲಿ ಮ್ಯಾಂಡೇಟ್ರಿ ಮಾರ್ಕ್ಸನ್ನು ಕೂಡ ಇದೆ. ಕನಿಷ್ಠ ಇಷ್ಟು ಮಾರ್ಕ್ಸನ್ನು ತಗೊಳ್ಳೇಬೇಕು ಅಂತ ಇದೆ. ನನ್ನ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ, ಮತ್ತು ಹಿಂದಿನ ಸಾಕಷ್ಟು ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಯಾವ ವಿದ್ಯಾರ್ಥಿಗೆ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗೆ ಕನ್ನಡ ಸ್ಪಷ್ಟವಾಗಿ ಓದಲಿಕ್ಕೆ ಬರುತ್ತೋ 100% 25ಕ್ಕೆ 25 ನಿಮ್ಮ ಪಾಕೆಟಲ್ಲಿದೆ. ಸ್ವಲ್ಪ ಗ್ರಾಮರನ್ನು ಇವ್ಯಾಲ್ಯುವೇಟ್ ಮಾಡ್ತಾನೆ. ವಿರುದ್ಧಾರ್ಥಕ ಪದಗಳಾಗಿರ್ಬೋದು, ಸಮಾನಾರ್ಥಕ ಪದಗಳಾಗಿರ್ಬೋದು, ನಾನಾರ್ಥಕ ಪದಗಳಾಗಿರ್ಬೋದು, ನಾಣ್ಣುಡಿಗಳು, ಗಾದೆ ಮಾತುಗಳನ್ನು ಈ ಪ್ಯಾಸೇಜ್ಗಳಲ್ಲಿ 2 ಪ್ಯಾಸೇಜಲ್ಲಿ ಸ್ವಲ್ಪ ಟ್ವಿಸ್ಟ್ ಆಗಿರ್ತಕ್ಕಂಥ 2 ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಸಂಪೂರ್ಣವಾಗಿ ಭಾಷಾ ಪರಿಕಲ್ಪನೆ ಅಂದರೆ ಓದಿದ್ದು ಅರ್ಥ ಆಗಬೇಕು. ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದರೆ ಇಂಗ್ಲೀಷ್ ಓದಿ ಇಂಗ್ಲೀಷ್ ಸಂಪೂರ್ಣ ಅರ್ಥ ಆಗಬೇಕು. ಕನ್ನಡ ಮಾಧ್ಯಮದಲ್ಲಿದ್ದರೆ ಕನ್ನಡ ಓದಿ ಕನ್ನಡ ಅರ್ಥ ಆಗಬೇಕು. ಅಂಥ ವಿದ್ಯಾರ್ಥಿಗಳಿಗೆ ತಮ್ಮ ಪಾಕೆಟಲ್ಲಿ 25 ಮಾರ್ಕ್ಸ್ ಆಲ್ರೆಡಿ ಇದೆ. ಮೆಂಟಲ್ ಎಬಿಲಿಟಿ ನನ್ನನ್ನು ಯೂಟ್ಯೂಬಲ್ಲಿ Manju sir mental ability live classes ಅಂತ ಫಾಲೋ ಮಾಡಿ ಸಾಕು, 50 ಮಾರ್ಕ್ಸ್ ಜೇಬಲ್ಲಿದೆ. ಟೋಟಲ್ 75 ಮಾರ್ಕ್ಸ್ ನಿಮ್ಮ ಪಾಕೆಟಲ್ಲಿ ಇದೆ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಒಂದು 5 ಮಾರ್ಕ್ಸ್ 5 ಮಾರ್ಕ್ಸ್ ಆಗಲ್ಲ, ಒಂದು 2 ಮಾರ್ಕ್ಸ್ ವೇರಿಯೇಷನ್ ಆಗ್ಬೋದು ಲ್ಯಾಂಗ್ವೇಜಲ್ಲಿ. ಮೆಂಟಲ್ ಎಬಿಲಿಟಿ ಔಟ್ ಆಫ್ ತಗೋತೀರಾ, ಅದ್ರ ಬಗ್ಗೆ ಡೌಟ್ ಇಲ್ಲ. ಸೊ ಇಲ್ಲಿ ಮಗುವಿಗೆ ಒಂದಿಷ್ಟು ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು ಗಣಿತ. ಈ ಗಣಿತ ಹೇಗಿರುತ್ತೆ ಅಂತ ಹೇಳಿದರೆ, ಈ ಗಣಿತಕ್ಕೆ ಸಂಬಂಧಪಟ್ಟಂತೆ ಸುಮಾರು 450 ವಿಡಿಯೋಗಳನ್ನು ಶೂಟ್ ಮಾಡಿದ್ದೀವಿ. ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ಶಾಲೆಯಲ್ಲಿ ಓದ್ತಕ್ಕಂತಹ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಗಣಿತ ಇರೋದಿಲ್ಲ. ಇಲ್ಲಿ ಸ್ಟೇಟ್ಮೆಂಟ್ ಪ್ರಾಬ್ಲಮ್, ವಾಕ್ಯ ರೂಪದಲ್ಲಿ ಪ್ರಶ್ನೆಯನ್ನು ಕೇಳಲಾಗುತ್ತೆ. ವಿದ್ಯಾರ್ಥಿಗೆ ಸ್ವಲ್ಪ ಅರ್ಥ ಮಾಡ್ಕೊಳೋದು ಗೊಂದಲ ಕಷ್ಟ ಆಗುತ್ತೆ. ಪ್ರಶ್ನೆಗಳನ್ನು ಬಿಡಿಸಿ ಬಿಡಿಸಿ ಉತ್ತರವನ್ನು ತಕ್ಕೊಂಡು ಆನ್ಸರ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಬೇಕಾಗಿರೋದು NAVODAYA ಶಿಕ್ಷಣವೇ ಶಕ್ತಿಯ ಆನ್ಲೈನ್ ಕೋಚಿಂಗ್. ಮ್ಯಾಥಮೆಟಿಕ್ಸನ್ನೇ ಜಾಸ್ತಿ ಪ್ರಿಫರ್ ಮಾಡೋದು. ಮನೆಯಲ್ಲೇ ಇರ್ತೀರಾ, ಎಲ್ಲೂ ಹೋಗಲ್ಲ, ಸ್ಕೂಲ್ ಬಿಟ್ಟು ಎಲ್ಲೂ ಹೋಗಲ್ಲ, ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ಒಂದು ದಿವಸಕ್ಕೆ ಒಂದು 40 ನಿಮಿಷ ಸಂಜೆ, ಒಂದು 30 ನಿಮಿಷ ಬೆಳಗ್ಗೆ ಪ್ರಾಕ್ಟೀಸ್ ಮಾಡಿ ನೀವು 100% ಸೆಲೆಕ್ಷನ್ ಆಗೇ ಬಿಡ್ತೀರಂತ ಎಲ್ರಿಗೂ ಹೇಳೋಕ್ಕಾಗೋದಿಲ್ಲ. ಶಿಕ್ಷಣವೇ ಶಕ್ತಿಯನ್ನು ಖಂಡಿತವಾಗ್ಲೂ ಕೂಡ ನಿಮ್ಮ ಬದುಕಿನುದ್ದಕ್ಕೂ ನೆನಪಲ್ಲಿ ಇಟ್ಕೊಂತೀರಾ. ಆ ರೀತಿಯಾಗಿರ್ತಕ್ಕಂಥ ಕ್ಲಾಸಸ್ಗಳನ್ನು ನಿಮ್ಮ ಮನೆಗೆ ಕೊಡ್ತಾ ಇದ್ದೀವಿ. ಯೂಸ್ ಮಾಡಿಕೊಂಡು ಈ ಶಾಲೆಗೆ ನೀವು ಹೋಗ್ತೀರಿ ಅಂತ ಹೇಳಿದರೆ 6ನೇ ತರಗತಿಯಿಂದ 12ನೇ ತರಗತಿವರೆಗೂ CBSE ಪಠ್ಯಕ್ರಮದಲ್ಲಿ ನಿಮಗೆ ಉಚಿತ ಊಟ ವಸತಿಯೊಂದಿಗೆ ಅತ್ಯುನ್ನತ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂತಹ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ಸೆಲೆಕ್ಷನ್ ಆಗಿ ಆ ಸ್ಕೂಲಿಗೆ ಹೋಗ್ಬಿಟ್ಟು ನೀವು ಈ ದೇಶಕ್ಕೆ, ಈ ರಾಜ್ಯಕ್ಕೆ, ನಿಮ್ಮ ಮತ್ತು ನಿಮ್ಮ ತಂದೆ ತಾಯಿಗಳಿಗೆ, ಅದರ ಜೊತೆ ಕೊನೆಯದಾಗಿ ನಮ್ಗಳಿಗೂ ಕೂಡ ಒಂದು ಕೀರ್ತಿಯನ್ನು ತಂದುಕೊಡ್ಬೇಕು ಅಂತ ಹೇಳ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಮಾಹಿತಿ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು, ಏನಾದರೂ ಡೌಟ್ಸ್ ಇತ್ತು ಅಥವಾ ನಾನು ಹೇಳಿರೋ ಮಾಹಿತಿ ಹೇಗೆ, ನಮ್ಮ ಇನ್ಸ್ಟಿಟ್ಯೂಷನಿಂದ ನಿಮಗೆ ಬರ್ತಿರ್ತಕ್ಕಂಥ ಕ್ಲಾಸಸ್ ಹೇಗೆ, ಕೆಳಗಡೆ ಕಮೆಂಟ್ ಹಾಕಿ. ಪ್ರಶ್ನೆ ಏನಾದರೂ ಕೇಳೋದಿದ್ರೂ ಕೂಡ ಕೆಳಭಾಗದಲ್ಲಿ ಪ್ರಶ್ನೆಯನ್ನು ಕೇಳಿ. ನಿಮಗೆ ಆನ್ಲೈನ್ ಅಡ್ಮಿಷನ್ಸ್ ಬೇಕು, ನಾವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು ಸರ್, ಮಂಜು ಸರ್ ನೀವು ಹೇಳಿದ್ದನ್ನು ನಾವು ಫಾಲೋ ಮಾಡ್ತೀವಿ ಅನ್ನೋದಾದರೆ ಈ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದರೆ ನಮ್ಮ ವಿಡಿಯೋ ಇದೆ, ವಿಡಿಯೋ ಕೆಳಭಾಗದಲ್ಲಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸಾವಧಾನವಾಗಿ ನನ್ನ ಮಾತನ್ನು ಆಲಿಸಿದ ತಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತೇನೆ. Thank you so much. Bye.